ಸಾಯಂಕಾಲ
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ ಸ್ವಾಮಿ 1.5 ಲಕ್ಷ ಹೇಳ್ತಾ ಇದ್ದೀನಿ.
1.5 ಲಕ್ಷ. ಹಲ್ಲು ಅಲ್ಲಾಗಿದ್ವಾ?
ಅಲ್ಲಾಗಿಲ್ಲ.
ಹಾಂ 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 ಹಾಂ. ಯಾವ ಯಜಮಾನ್ರೆ?
ನಾವ ಕೌಲುಗುಂದಿ,
ಹಾಂ, ಕೌಲ್ಗುಂದಿ. ತಾಲೂಕು?
ತಾಲೂಕು ಬೆಳ್ಳೂರು, ಹೋಬಳಿ.
ಬೆಳ್ಳೂರು, ನಾಗಮಂಗಲ ತಾಲೂಕು ಇರಬೇಕು, ಮಂಡ್ಯ ಜಿಲ್ಲೆ.
ಹಾಂ, ನಾಗಮಂಗಲ ತಾಲೂಕು. ಹಾಂ, ಬೆಳ್ಳೂರು ಹೋಬಳಿ.
ಬೆಳಗ್ಗೆ ಬಂದ್ರಾ?
ಹಾಂ, ಈಗ ಬಂದೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಾಗಿಲ್ಲ.
ಮನೆ ಮುಂದೆ ಹಳ್ಳಿಕಾರ ಹಸ ಇರುತ್ತಾ?
ಹಾಂ ಹೌದು ಸ್ವಾಮಿ.
ಹಳ್ಳಿಕಾರ ತಳಿನ ಉಳಿಸ್ಬೇಕು.
ಹಾಂ ಹಾಂ, ಇನ್ನೂ ಒಂದು ಜೊತೆ ಅವೇ, ಇನ್ನೂ ಒಂದು ಜೊತೆ ಓರಿವೆ ಅವೇ ಮನೆ.
ಹೌದಾ? ಬೆಳೆಸ್ಬೇಕು. ಹಾಂ, ಮನೆ ಮುಂದೆ ಒಂದು ನಾಟಿ ಹಸ ಇದ್ದರೆ ಹಳ್ಳಿಕಾರ ಸಂತತಿಗೆ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಹಾಂ ಹೌದು ಹೌದು ಬಸ್. ಏಯ್
ಓರಿ ಮಕ ತೋರ್ಸ್ರಿ, ಮಕ ಬರೀ ಅಡ್ಡ ಬರೀ ತಿಗ ಹಿಂದೆ ಮಂಗ.
ಹಾಂ ಅದೇ ಅಪ್ಪ, ಬರ್ತಾರೆ ಬರ್ತಾರೆ ಎಲ್ಲ ವಿಡಿಯೋ ಮಾಡ್ತಾವ್ರಲ್ಲ.
ಕೆಲವರು ಮುಖ ನೋಡಂತಾರೆ, ಕೆಲವರು ಹಿಂದ್ಗಡೆ ತೋರಿಸುವಂತಾರೆ ಅಲ್ವಾ?
ಏಯ್ ಇಟ್ಕೊಳ್ಳ ಮಟ್ಟಿಗೆ.
ಅವು ಯಾರವು?
ಅವು ಇವರೇ
ಯಾರವ? ಏನು ಬೆಲೆ ಕಟ್ಟಿದಿರಿ ನೀವು?
65.
65. ಇನ್ನೂ ಎಲ್ಲ ಆಗಿಲ್ಲ, ಇನ್ನೊಂದು 1-1.5 ವರ್ಷ ಅಲ್ವಾ?
ಕರಸ. ಹಾಂ.
ಹ್ಞೂ ಹ್ಞೂ.
ಗಿರಾಕಿ ಇಲ್ದಿರಿ ಈಗ ಬಂದಿದ್ದೀವಿ, ಈಗ ಏನು ಮಾಡೋಕ್ಕಾಯ್ತು?
ಅವನು ಅವು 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 ಬೇಕು ಇವು ಅನ್ನೋನು ಬೇಕು ಇಷ್ಟ ಕೊಡಬೇಕು.
ಹಾಂ ಸರಿ ಇರಲಿ, ಬಂದ್ಬಿಟ್ಟಿದ್ವಿ, ಬರಬಾರ್ದಾಗಿತ್ತು ಬಂದಿದ್ದೀವಿ.
ಅಲ್ಲ, ಬಂದಮೇಲೆ ಮುಗಿತಾ ಅದು. ಬಂದಮೇಲೆ ಸಂತೆಗೆ ಬಿಡ್ಬೇಕು ನೀವು.
ಹಾಂ ಮತ್ತೆ ಸಂತಿ ಬಿಡ್ಬೇಕು
ನೀವು ನೀವು ಲೆಕ್ಕಾಚಾರ ಹಾಕೊಂಬಂದ್ರೆ ಏನೂ ಆಗಲ್ಲ, ಸುಮ್ಮನೆ ಬರ್ಬೇಕು ಯಾವತ್ತೂ.
ಆಗಲ್ಲ. ಏಯ್
ಲೆಕ್ಕಾಚಾರ ಹಾಕೊಂಬಂದಾಗ ಯಾವುದು ಜೀವನ ಆಗಲ್ಲ, ಸುಮ್ಮನೆ ಬರ್ಬೇಕು ನೀವು, ವ್ಯಾಪಾರ ಆಗುತ್ತೆ. ನಾವು ಲೆಕ್ಕಾಚಾರ ಹಾಕೊಂಡು ಇವತ್ತು ನಾನು ದುಡಿಬೇಕು ಅಂತ ಬಂದಾಗ ಏನೂ ಆಗಲ್ಲ, ಸುಮ್ಮನೆ ಬನ್ನಿ ನೀವು, ವ್ಯಾಪಾರ ಇರುತ್ತೆ. ಮುಂದೆ ಮಾಗಡಿನ?
ಮಾಗಡಿ ಯಾಕೆ ಸ್ವಾಮಿ, ನಮ್ಮದೇ ಮನೆ ಬಾಗಿಲು ಜಾತ್ರೆ.
ಅಲ್ಲ ಅಲ್ಲ, ಯಾವುದು ಯಡಿಯೂರು?
ಯಡೀರು ಯಡೀರು ಚಿನ್ನಗೇಳಿ ಇದಲ್ಲ
ಹೋ ಹೋ, ಹತ್ರ ಆಗುತ್ತೆ ಹಂಗಾರೆ, ಹತ್ರ ಆಗುತ್ತೆ.
ಹಾಂ
ಈಗ ನಮಗೆ ತುಮಕೂರು, ನಾವು ಅಲ್ಲಿ ನಮಗೆ ಮಾಗಡಿ ಹತ್ರ ಆಗುತ್ತೆ.
ಹಾಂ ಹೌದು.
ಯಡಿಯೂರು ದೊಡ್ಡ ಜಾತ್ರೆ ಅಲ್ವಾ?
ಹ್ಞೂ
ಹ್ಞೂ ಹ್ಞೂ.
ಈಗೆಲ್ಲ ಸ್ವಾಮಿ ದನ ಮೊದ್ಲಂಗೆ.
ಮಾಡ್ಬೇಕು ಸರ್. ಒಂದು ಸ್ವಲ್ಪ ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಈಗ, ದನ ಕಟ್ಟಬೇಕು, ಮನೆ ಮುಂದೆ ಕಟ್ಟಬೇಕು ಅಂತ ಒಂದು ಸ್ವಲ್ಪ ಅರಿವು ಜಾಗೃತಿ ಮೂಡ್ತಾ ಇದೆ ಯಾರೋ ಯಜಮಾನ್ರೆ.
ಹೌದು ಹೌದು.
ಹ್ಞೂ. ಯಾಕಂದರೆ ವಂಶ ಪರಂಪರೆಯಿಂದ ಬಂದಿರೋ ತಳಿನ ಉಳಿಸ್ಕೋಬೇಕಲ್ಲ ನಾವು ಅಲ್ವಾಗ?
ಹಾಂ ಹೌದು.
ನಿಮ್ಮ ತಂದೆ ಉಳಿಸಿರ್ತಾರೆ, ನಮ್ಮ ತಂದೆ ಉಳಿಸಿರ್ತಾರಲ್ವಾ, ನಾವು ಉಳಿಸ್ಬೇಕಲ್ಲ.
ನಾವೆಲ್ಲ 10 ಜೊತೆ 12 ಜೊತೆ ಎತ್ಕಡ್ತಿದ್ದಾರೆ.
ನೋಡ್ದ?
ಹಾಂ ಈಗಲೂ ಮನೇಲಿ ಒಂದು ಜೊತೆ, ಇನ್ನೂ 1 ಲಕ್ಷ ಒಂದು ಜೊತೆ ಕರವೆ.
ಹಂಗಾಗಿ ಹೌದು, ಮನೇಲಿದಾವ.
ಹೈ ಹಾಂ
ಹಾಂ, ಸರಿ ಸರಿ. ಹಂಗಾಗಿ ನಾವು ಅದು ಬೆಳೆಸ್ಕೊಂಡು ಹೋಗ್ಬೇಕದು ಅಲ್ವಾ? ನಮ್ಮ ಮಕ್ಕಳು ಮುಂದೆ ಬೆಳೆಸ್ಕೊಂಡು ಹೋಗ್ತಾರೆ.
ನಿಮ್ಮ ಅಣ್ಣ ತಿಮ್ಮಯ್ಯ ಹೊಡೆದವನ? ಹಾಂ ಎಷ್ಟು ಜೊತೆಯ?
ಅಲ್ಲೇ ಮಾರ್ದ ಒಂದ್ ಜೊತೆ ರಾಮನಹಳ್ಳಿ ಒಂದ್ ಜೊತೆ ಕೊಟ್ಟ ಕಪ್ಪವ.
ಯಾವ
ಇವ್ರು ಬಂದಿಲ್ವಾ ಕಡಿಗೆರೆ ರಘು ಪಟೇಲ್?
ಯಾರಿಗೆ ನೆನ್ನೆ ಬಂದಿದ್ದಾರ್ಗ? ನೆನ್ನೆ ಬಂದಿದ್ರಲ್ಲ ಅವ್ರಿಗ ಯಾವ?
ಸಾಲ ಅಂತ ತೋರಿಸಿ.
ಏನು ಬೆಲೆ ಕಟ್ಟವ್ರು?
ಇನ್ನೂ ಇಲ್ಲ ಸ್ವಾಮಿ, ನೋಡ್ತಾ ಇದೀವಿ.
ನೋಡ್ತಾ ಇದ್ದೀರಾ?
ಹಾಂ,
ನೋಡಿ ನೋಡಿ ನೋಡಿ
ಹೆಂಗೋ ಈಗ
ಕೊಳ್ಳಪ್ಪ ಕೊಡ್ತೀವಿ, ಅದಕ್ಕೇನಂತೆ. ಹಾಂ, ಆಯ್ತು, ನೀನು ಸೇರಿ.
ನೋಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಏನ
ಬೆಲೆ ಬೆಲೆ ರೇಟು 50,000ನಾ?
50.
ಹ್ಞೂ. ಇನ್ನು ಹಲ್ಲು ಅಲ್ಲಾಗಿಲ್ಲ ಅಲ್ವ?
ಅಲ್ಲ ಇಲ್ಲ.
ಏನು ಒಂದು ವರ್ಷದ ಕೆಳಗೆ ಅಲ್ವಾ?
ಹಾಂ
ಹ್ಞೂ ಹ್ಞೂ. ಚೆನ್ನಾಗಿದೆ, ಸಾಕೋರು ತೊಗೊಂಡೋಗ್ಬೋದು ಅಲ್ವಾ?
ಹಾಂ.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಯಾವ?
ಇವು 95.
95. ಹ್ಞೂ, ಅಲ್ಲೂ ಎರಡೆರಡಲ್ಲು.
ಅಲ್ಲೂ ಎರಡಲ್ಲ. ಅವು
ಅವು ಕಡೆ ಬಿದ್ದವು.
ಅವ್ರ ಕಡೆ ಬಿದ್ದವ. ಅವು ಎಷ್ಟು ರೇಟು?
1.20.
1,20,000. ಯಾ ಬೆಳಗ್ಗೆ ಬಂದ್ರಾ?
ಹ್ಞೂ.
ಹ್ಞೂ ಹ್ಞೂ. ಬೇಸಾಯ ಮಾಡಿದ್ದೀರಾ?
ಹಾಂ, ಅಯ್ಯೋ ಚೆನ್ನಾಗಿ ಮಾಡಿದ್ವಿ ಗಾಡಿ.
ಬೇಸಾಯ ಮಾಡಿದ್ದೀರಾ ಆರಂಭ ಅಲ್ವಾ? ಹೆಗಲು ಹೆಗಲು ಗೊತ್ತಾಗ್ಬಿಡುತ್ತಲ್ವ?
ಹಾಂ
ಹ್ಞೂ. ಇವು ನಿಮ್ಮವೇನಾ?
ಹಾಂ ಹಾಂ,
ಇವು ಎಷ್ಟು ರೇಟು?
ಇವು 95.
95.
ಹಾಂ ಹಾಂ,
ಮೂರು ಜೊತೆ ತೊಗೊಂಬಂದಿದ್ದೀರಾ? ಹ್ಞೂ. ಯಾವ ಊರು ಗೌಡ್ರೆ?
ಅರ್ಧ ಹೊಸಳ್ಳಿ,
ತಾಲೂಕು?
ಮಂಡ್ಯ
ಮಂಡ್ಯ. ಮಂಡ್ಯ ತಾಲೂಕಾ? ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕು ಇರಬೇಕು.
ಜಿಲ್ಲೆ, ನಾಗಮಂಗಲ ತಾಲೂಕು.
ಹ್ಞೂ ಮಂಡ್ಯ ಜಿಲ್ಲೆ ಅದು, ನಾಗಮಂಗಲ ತಾಲೂಕಿರ್ಬೇಕು. ಬೆಳಗ್ಗೆ ಬಂದ್ರಾ? ಹ್ಞೂ, ಹತ್ರ ಆಗುತ್ತಲ್ಲ ನಿಮಗೆ?
ನಮ್ಗೆ ಒಂದು 10 ಮೈಲಿ ಆಯ್ತದೆ.
ಅಷ್ಟೇನಾ? ಓ ಪರವಾಗಿಲ್ಲ, ಗಡಿ ಬಾರ್ಡ್ರಲ್ವ ಇವೆಲ್ಲ. ಯಾವ ಕಡೆಯವರು? ಬಳ್ಳಾರಿ. ಹಾಂ, ಅಲ್ಲಿಂದ ಬಂದ್ರಿ? ಹ್ಞೂ, ಗೊತ್ತಾಯ್ತು, ಗೊತ್ತಾಗ್ಬಿಡುತ್ತೆ. ಸ್ನೇಹಿತರೆ, jodugatte ಸಂತೆ ಪ್ರತಿ ಭಾನುವಾರ, ತುರುವೇಕೆರೆ ತಾಲ್ಲೂಕು, ತುಮಕೂರು ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಸಂತೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ jodugatte ಸಂತೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಸರ್ ನಿಮ್ಮ ಪ್ರಕಾರ?
ಆಗ ಒಂದು 25 ವರ್ಷ, 30 ವರ್ಷ.
ಹೌದಾ?
ಹಾಂ,
ನೀವು ಬರೋದು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇವು ಆಗ ಒಂದು 4 ವರ್ಷದಿಂದ ಬರ್ತಾಯಿದ್ದೀವಿ.
ಹಾಂ, ಹೌದಾ? ಒಂದು 25 ವರ್ಷ ಆಗಿದೆ ಸಂತೆಗೆ.
ಹಾಂ,
ಹ್ಞೂ ಹ್ಞೂ ಹ್ಞೂ. ಯಜಮಾನ್ರೆ, ನೀವು ಬರ್ತಾ ಇರ್ತೀರಾ ಈ ಸಂತೆಗೆ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಾಂ, ಬರ್ತೀವಿ. ಆಲೇ 40 ವರ್ಷ ಆಯಿತು.
40 ವರ್ಷದಿಂದ ಬರ್ತಾ ಇದ್ದಾರೆ.
ಹಾಂ
ಓಹೋ, 40 ವರ್ಷದ ಅನುಭವ.
ಹಾಂ, ಆಗಿಷ್ಟಿಲ್ಲ
ಆವಾಗ ರೇಟ್ ಹೆಂಗಿತ್ತು ಅವಾಗ?
ಆಗ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ.
ಸ್ವಾಮಿ.
<laughs> ನೀವೇ ನಿಮ್ದು ನಿಮ್ ನಿಮ್ ನೀವು ಹೆಂಗೆ ಎಷ್ಟು ನೋಡಿದ್ರಿ?
ಹಾಂ,
ನೀವೆಷ್ಟು ರೇಟ್ ನೋಡಿದ್ರಿ ಅವಾಗ?
ಆಗೆಲ್ಲ 25,000ದ ಒಳಗೇನೆ ವ್ಯಾಪಾರ.
ಹಾಂ, ಒಳಗೇನ ಅಲ್ವಾ?
ಹಳೆ ಹುಲಿ
40 ಅಲ್ವಾ? ಗೊತ್ತಾಗ್ಬಿಡುತ್ತೆ 40 ವರ್ಷಗಳ ಅನುಭವ ಅಂದರೆ ಅಲ್ವಾ?
ಅದೇ 70, 75 ವರ್ಷ.
75 ವರ್ಷ ಅಲ್ಲ,
74.
ಹಾಂ, 74.
74. ನೋಡಿ ನೋಡಿ, ಆಯಸ್ಸಲ್ಲಿ ಸುಳ್ಳು ಹೇಳಂಗಿಲ್ಲ ಅಲ್ವಾ? ಯಾರು ಅಷ್ಟೇ ಅಲ್ವಾ? ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಒಳ್ಳೆ ನಾವು ಈ ಸಂತೆ ಕಾಲು ಹಾಕತ್ತವಿಂದ ನಾವು ಏನೂ ಇಲ್ಲ ಗೌಡ್ರ,
ಹೌದಾ?
ಅವ್ರ ಮಗನವರು
ಚೆನ್ನಾಗಿ ಬದುಕಿದ್ದೀವಿ.
ಹೌದಾ?
ಕರ್ಗವ್ರಲ್ಲ, ಅವ್ರ ಇವ್ರ ಮಗ ಕರ್ಗಿರೋರು.
ಹಾಂ, ಹೌದಾ? ಹಾಂ ಹಾಂ ಹಾಂ. ಇರಲಿ ಇರಲಿ, ಆಗಲಿ ಯಜಮಾನ್ರೆ. ಹಾಂ ಹಾಂ ಹಾಂ, ಅದು
ಹಾಂ, ನಮ್ಮ ಅಣ್ಣವ್ರು ಮಾಡ್ತಿದ್ರು, ಅವ್ರ ಹಿಂದ್ಬಿಟ್ಟು ನಾನು ಬರ್ತಿದ್ದೆ. ನನ್ನಿಂದ ನನ್ನ ಮಕ್ಕಳು ತಗೊಂಬಿಟ್ಟ.
ಅಲ್ವಾ? ಅದು ವಂಶ ಪರಂಪರೆಯಿಂದ ಬಂದಿರೋ ಬಳುವಳಿ ಇವೆಲ್ಲ ಏನಾಗುತ್ತೆ, ಅದು ಮುಂದುವರ್ಸ್ಕೊಂಡು ಹೋಗುತ್ತದು ಅಲ್ವಾ? ಹಂಗಾಗಿ hallikar ದನಗಳಿದಾವಲ್ಲ, ನಾಟಿ ದನ ಅಂತೀವಲ್ವ, ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ,
ಮನೆ ಮುಂದೆ ಒಂದು hallikar ಹಸ ಇದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ.
ನೀವು ಸೀಮೆ ಹಸುವನ್ನು ಇಟ್ಕೊಳ್ಳಿ, ಇದನ್ನು ಇಟ್ಕೊಳ್ಳಿ. ನೀವು
ಇಲ್ಲ ಸೀಮೆ ಸಹ ಎಲ್ಲ ಪೊಪ್ರ ನಾವು ನಾಟಸ ನಾಟಿ ಹಸ ನಮ್ಮಲ್ಲಿ.
ಕೆಲವರು ಇಟ್ಕೊಂಡಿರ್ತಾರೆ, ನಾಟಿ ಹಸು ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ.